Praise the Lord ಎಲ್ಲರಿಗೂ. Jesus my life M S ವಿಡಿಯೋಗಳನ್ನು ಕುತೂಹಲದಿಂದ ನೋಡುತ್ತಿರುವ ಮತ್ತು ಜ್ಞಾನದ ಆಶೀರ್ವಾದವನ್ನು ಪಡೆಯುತ್ತಿರುವ ನನ್ನ ಎಲ್ಲ ಸ್ನೇಹಿತರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳುತ್ತೇನೆ. ದೇವಾದಿ ದೇವರ ಅದ್ಭುತವಾದ ಸೃಷ್ಟಿಯಲ್ಲಿ ಮಾನವನ ಸೃಷ್ಟಿ ರಚನೆ ಅಮೋಘವಾದದ್ದು. ಆದರೆ ಹುಟ್ಟಿದ ಪ್ರತಿಯೊಬ್ಬ ಮಾನವನು ಕೂಡ ಮರಣಿಸಲೇಬೇಕು. ಮರಣಿಸಿದ ನಂತರ ಅವನು ಯಾವ ಸ್ಥಿತಿಗೆ ಹೋಗುತ್ತಾನೆ ಎಂಬುದು ಯಾರಿಗೂ ತಿಳಿದಿಲ್ಲ. ಈ ಮನುಷ್ಯನ ರಚನೆಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿರಿ. ಮಾನವನನ್ನು ದೇವಾದಿ ದೇವನು ನೆಲದ ಮಣ್ಣಿನಿಂದ ರಚನೆ ಮಾಡಿದರು. ಆದರೆ ನಿತ್ಯ ಜೀವಿಸುವುದಕ್ಕೆ ಮಾತ್ರವೇ ತಯಾರಿಸಿದರು. ದೇವರು ಜೀವಶ್ವಾಸವನ್ನು ಊದಿದರು, ಅಂದರೆ ಆತನ ಆತ್ಮವನ್ನು ಜೀವವಾಗಿ ಕೊಟ್ಟರು. ಈ ಅಪವಾದಿಯ ಮೂಲಕ ಪಾಪವು ಬಂದಿತು. ಪಾಪದ ಮೂಲಕ ಜನರು ಮರಣವನ್ನು ತಂದುಕೊಂಡರು. ಆದುದರಿಂದ ಮರಣದ ಮೂಲಕ ಈ ಆತ್ಮವನ್ನು ಶರೀರದಿಂದ ಬೇರೆ ಮಾಡುತ್ತಿದ್ದಾರೆ ದೇವರು. ಮರಣ ಎಂಬುದು ಮಹಾಶಾಪ. ಇದಲ್ಲದೆ ದೇವರು ಶಾಶ್ವತವಾಗಿ ಜೀವಿಸುವುದಕ್ಕೆ ಮನುಷ್ಯರನ್ನು ತಯಾರು ಮಾಡಿ ಅವನಿಗೆ ಆತ್ಮವನ್ನು ಜೀವವಾಗಿ ಕೊಟ್ಟರು. ಆದರೆ ಆತ್ಮವು ಸಾಯುವುದಿಲ್ಲವಾದುದರಿಂದ ಈ ಮರಣವು ದೇಹಕ್ಕೆ ಮಾತ್ರ ಸಂಬಂಧಿಸಿದೆ. ಅಂದರೆ ದೇವರು ಜೀವವಾಗಿ ಕೊಟ್ಟದ್ದು ಸಾಯದ ಆತ್ಮವೇ ಆಗಿದೆ. ಯಾವುದೇ ಸಾವು ಇಲ್ಲ. ಆದುದರಿಂದ ಈ ಆತ್ಮವನ್ನು ಮನುಷ್ಯನಿಗೆ ಜೀವವಾಗಿ ನೀಡಲಾಗಿದೆ. ದೇವರು ನಮಗೆ ಶಾಶ್ವತ ಜೀವನದ ಉಡುಗೊರೆಯನ್ನು ಕೊಟ್ಟರು. ಆದರೆ ಏನಾಯಿತು? ಅಪವಾದಿಯು ಈ ಈ ಶಾಶ್ವತವನ್ನು ಹರಿದು ಹಾಕಿದನು. ಆದುದರಿಂದ ಮನುಷ್ಯನು ಸಾವಿನ ಶಾಪವನ್ನು ತಂದುಕೊಂಡನು. ಆದರೆ ದೇವರು ನಮಗೆ ಈ ಶಾಶ್ವತ ಜೀವನವನ್ನು ಮತ್ತೆ ನೀಡುತ್ತಿದ್ದಾರೆ. ಏಕೆಂದರೆ ಆತ್ಮವು ಬದುಕಬೇಕು ಅಂದರೆ ಶಾಶ್ವತ ಜೀವನವು ಅಗತ್ಯವಾಗಿದೆ ಮತ್ತು ಶಾಶ್ವತ ಜೀವನವನ್ನು ಪಡೆಯಬೇಕು. ಆದುದರಿಂದ ದೇವರು ಈಗ ಶಾಶ್ವತ ಜೀವನವನ್ನು ಬೇರೆಡೆ ಬದಲಾಯಿಸಿದ್ದಾರೆ. ಪ್ರಸಂಗಿ ಗ್ರಂಥ ಹನ್ನೆರಡನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಆತ್ಮವು ತನ್ನನ್ನು ದಯಪಾಲಿಸಿದ ದೇವರ ಬಳಿಗೆ ಸೇರುವುದು ಎಂದು ಬರೆಯಲ್ಪಟ್ಟಿದೆ. ಅದಕ್ಕಾಗಿಯೇ ದೇವರು ನಮಗೆ ಆತ್ಮವನ್ನು ಕೊಟ್ಟಿದ್ದಾರೆ. ಆತ್ಮವು ಮತ್ತೆ ಎಲ್ಲಿಗೆ ಹೋಗಬೇಕು ಅಂದರೆ ಅದು ದೇವರ ಬಳಿಗೆ ಹಿಂತಿರುಗಬೇಕು. ಏಕೆಂದರೆ ಸಾವು ದೇಹಕ್ಕೆ ಸಂಬಂಧಿಸಿದೆ, ಆದರೆ ಆತ್ಮಕ್ಕೆ ಸಂಬಂಧಿಸಿಲ್ಲ. ಆತ್ಮಕ್ಕೆ ಮರಣವಿಲ್ಲ, ಸಾವು ಇಲ್ಲವಾದುದರಿಂದ ಅದು ಮರಳಿ ದೇವರ ಬಳಿಗೆ ಹೋಗಬೇಕು. ಆದರೆ ಸತ್ತವರೆಲ್ಲರೂ ತಮ್ಮ ಆತ್ಮವನ್ನು ಯಾವಾಗ ತ್ಯಜಿಸುತ್ತಾರೆ ಅಂದರೆ ಪುನರುತ್ಥಾನವಿದೆ. ಅದಕ್ಕಾಗಿಯೇ ಕ್ರಿಸ್ತನು ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯದಲ್ಲಿ ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ ಎಂದು ಹೇಳಿದ್ದಾರೆ. ಅಂದರೆ ಈಗ ನೀವು ನಿಮ್ಮ ಪ್ರಾಣವನ್ನು ಕ್ರಿಸ್ತನಿಗೆ ಒಪ್ಪಿಸಬೇಕು. ಅದ್ಯಾಗೋ ಪುನ ಪುನರುತ್ಥಾನದಲ್ಲಿ ಎರಡು ವಿಧಗಳಿವೆ. ಮೊದಲನೆಯದು ಜೀವನದ ಪುನರುತ್ಥಾನ, ಎರಡನೆಯದು ತೀರ್ಪಿನ ಪುನರುತ್ಥಾನವಾಗಿದೆ. ಈ ಎರಡು ಪುನರುತ್ಥಾನಗಳು ಯಾವುವು? ಥೆಸಲೋನಿಕದವರಿಗೆ ಬರೆದ ಮೊದಲನೆಯ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾರನೇ ವಾಕ್ಯವನ್ನು ನೋಡಿದರೆ, ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು ಎಂದು ನಾವು ನೋಡುತ್ತೇವೆ. ಪುನರುತ್ಥಾನದ ದಿನದಂದು ಕ್ರಿಸ್ತನಲ್ಲಿ ರಕ್ತಸಾಕ್ಷಿಗಳಾಗಿ ಸಾಯುವವರು ಪುನರುತ್ಥಾನಗೊಳ್ಳುವರು. ಕೊರಿಂಥದವರಿಗೆ ಬರೆದ ಮೊದಲನೆಯ ಪತ್ರಿಕೆ ಹದಿನೈದನೇ ಅಧ್ಯಾಯ ಐವತ್ತು ಐವತ್ನಾಲ್ಕನೇ ವಾಕ್ಯವನ್ನು ನೋಡಿದರೆ ಅದರಲ್ಲಿ ಒಂದು ರಹಸ್ಯವನ್ನು ನಾವು ಗಮನಿಸಬಹುದು. ಆ ವಾಕ್ಯದಲ್ಲಿಯೇ ನಾವು ಒಂದು ರಹಸ್ಯವನ್ನು ನೋಡಬಹುದು. ಆದರೆ ಕಡೆಯ ತುತ್ತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು ಎಂದು ಬರೆಯಲ್ಪಟ್ಟಿದೆ. ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ ನೋಡಿದರೆ, ಸಮಾಧಿಗಳಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ. ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುವುದು, ಕೆಟ್ಟದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನವಾಗುವುದು ಎಂದು ನಾವು ನೋಡುತ್ತೇವೆ. ಆದರೆ ನಿಜವಾದ ವಿಷಯಕ್ಕೆ ಬರೋಣ. ಮರಣಿಸಿದವರು ಏನು ಮಾಡುತ್ತಿದ್ದಾರೆ? ಅವರು ಎಲ್ಲಿಗೆ ಹೋಗುತ್ತಿದ್ದಾರೆ? ಇದು ಬಹಳ ಕಠಿಣವಾದ ಪ್ರಶ್ನೆ. ಅದು ದೇವರ ಜ್ಞಾನ ಗ್ರಂಥವಾದ ಬೈಬಲ್ ಮುಖಾಂತರವೇ ಸಾಧ್ಯ. ಬೈಬಲ್ನಲ್ಲಿ ಐವತ್ತಕ್ಕೂ ಹೆಚ್ಚು ಸಾರಿ ಸತ್ತು ಹೋದವರು ನಿದ್ರಿಸುತ್ತಿದ್ದಾರೆ ಎಂದು ನಾವು ಓದುತ್ತೇವೆ. ಪ್ರಸಂಗಿ ಗ್ರಂಥ ಒಂಬತ್ತನೇ ಅಧ್ಯಾಯ ಐದು ಆರನೇ ವಾಕ್ಯ ಓದಿದರೆ, ಜೀವಿತರಿಗೆ ಸಾಯುತ್ತೇವೆಂಬ ತಿಳುವಳಿಕೆಯೂ ಉಂಟಷ್ಟೇ, ಸತ್ ಸತ್ತವರಿಗೋ ಯಾವ ತಿಳುವಳಿಕೆಯೂ ಇಲ್ಲ, ಅವರಿಗೆ ಇನ್ನು ಮೇಲೆ ಪ್ರತಿಫಲವೇ ಇಲ್ಲ, ಅವರ ಜ್ಞಾಪಕವೇ ಹೋಯಿತಲ್ಲವೇ. ಅವರು ಸತ್ತಾಗಲೇ ಅವರ ಪ್ರೀತಿಯು ಹಗೆಯು ಹೊಟ್ಟೆಕಿಚ್ಚು ಅಳಿದು ಹೋದವು. ಲೋಕದೊಳಗೆ ನಡೆಯುವ ಯಾವ ಕೆಲಸದಲ್ಲಿಯೂ ಅವರಿಗೆ ಇನ್ನೆಂದಿಗೂ ಪಾಲೇ ಇಲ್ಲ ಎಂದು ಈ ವಾಕ್ಯದಲ್ಲಿ ಓದುತ್ತೇವೆ. ಆದರೆ ಪ್ರತಿಯೊಬ್ಬ ಮನುಷ್ಯನು ಬದುಕುವ ದಿನಗಳೇ ದೊಡ್ಡ ಅವಕಾಶ. ಈ ಅವಕಾಶವನ್ನು ಕಳೆದುಕೊಂಡು ಮರಣಿಸುತ್ತಿದ್ದಾರೆ. ಆತ್ಮಕ್ಕೆ ಯಾವುದೇ ಅವಕಾಶ ಇರುವುದಿಲ್ಲ. ಸತ್ತವರು ಯಾವ ಸ್ಥಿತಿಗೆ ಹೋಗುತ್ತಿದ್ದಾರೆ, ಎಲ್ಲಿಗೆ ಹೋಗುತ್ತಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂಬುದು ಅವರಿಗೆ ತಿಳಿದಿಲ್ಲ. ನಾವು ಈ ವಿಷಯಗಳನ್ನು ಕುರಿತು ಯೋಚಿಸಿದರೆ ಕೀರ್ತನೆಗಳು ನೂರ ಹದಿನೈದನೇ ಅಧ್ಯಾಯ ಹದಿನೇಳನೇ ವಾಕ್ಯ ಹೀಗೆ ಹೇಳುತ್ತದೆ, ಸತ್ತವರು ಮೌನವಾಗಿ ಇರುತ್ತಾರೆ. ಅಂದರೆ ಸತ್ತವರೆಲ್ಲರೂ ಮೌನವಾಗಿದ್ದಾರೆ ಎಂದರ್ಥ. ಅವರು ಮೌನಕ್ಕೆ ಹೋಗುತ್ತಾರೆ. ಅವರಿಗೆ ಏನೂ ಗೊತ್ತಿಲ್ಲ, ಅವರಿಗೆ ಯಾವ ಸಂಬಂಧವೂ ಇಲ್ಲವೆಂದು ತಿಳಿದುಕೊಂಡೆವು. ಅವರು ಮೌನವಾಗಿಯೇ ಇರುತ್ತಾರೆ, ಮೌನ ಸ್ಥಿತಿಗೆ ಹೋಗಿಬಿಡುತ್ತಾರೆ. ಹಾಗೆ ತುಂಬ ಕಡೆಯಲ್ಲಿ ಅವರು ನಿದ್ರಿಸುತ್ತಿದ್ದಾರೆ ಎಂದು ನಾವು ಓದುತ್ತೇವೆ. ದೇವರು ನಮಗೆ ನೀಡಿದ ಈ ಅವಕಾಶ ಜೀವಿತವನ್ನು ಮುಗಿಸಿ ಮತ್ತೆ ಮರಣಿಸಿದ ನಂತರ ಏನು ಆಗುತ್ತಾರೆ ಎಂದರೆ, ಅವರು ನಿದ್ರಿಸುತ್ತಿರುತ್ತಾರೆ, ಅವರು ಕಾಯುತ್ತಿರುತ್ತಾರೆ, ಅವರು ಇನ್ನು ಮುಂದೆ ಏನು ಮಾಡಲು ಸಾಧ್ಯವಿಲ್ಲ, ಅವರು ಕಾಯುತ್ತಿರುತ್ತಾರೆ, ಅವರು ನಿದ್ದೆ ಮಾಡುತ್ತಿರುತ್ತಾರೆ ಎಂದು ನಮಗೆ ಅರ್ಥವಾಗುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆ ಏನು ಎಂದರೆ ಸತ್ತು ಹೋದ ಲಾಜರನ ಕುರಿತು ಹೇಳಬಹುದು. ಇದರ ಅರ್ಥವೇನು ಎಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಮರಣದ ನಂತರ ಮತ್ತೆ ಜೀವಕ್ಕೆ ಬರುವುದಿಲ್ಲ.
ಆದರೆ ಲಾಜರನು ಮತ್ತೆ ಬದುಕಿದನು. ಯಾವುದರಿಂದ ಎಂದರೆ ಕ್ರಿಸ್ತನ ಮೂಲಕ. ಅದು ಕ್ರಿಸ್ತನ ಮೂಲಕ ನಡೆದ ಕಾರ್ಯ. ಆದರೆ ಅದು ಲಾಜರನ ದೊಡ್ಡತನವಲ್ಲ. ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹನ್ನೊಂದು ಹದಿಮೂರನೇ ವಾಕ್ಯದವರೆಗೂ ಈ ವಾಕ್ಯಗಳನ್ನು ಧ್ಯಾನಿಸಿದರೆ ಯೇಸು ಕ್ರಿಸ್ತನು ಲಾಜರನು ಸತ್ತು ಹೋದ ವಿಷಯವನ್ನು ತಿಳಿದುಕೊಂಡ ಮೇಲೆ ಶಿಷ್ಯರ ಬಳಿಯಲ್ಲಿ ಹೇಳುತ್ತಿದ್ದಾರೆ, ನಮ್ಮ ಮಿತ್ರನಾದ ಲಾಜರನು ನಿದ್ರೆ ಮಾಡುತ್ತಿದ್ದಾನೆ, ಆತನು ನಿದ್ರಿಸುತ್ತಿದ್ದಾನೆ ಎಂದು ಶಿಷ್ಯರು ಭಾವಿಸಿದರು. ತರುವಾಯ ಕರ್ತನು ಲಾಜರನು ಸತ್ತಿದ್ದಾನೆ, ನಾವು ಹೋಗೋಣ ಎಂದು ಹೇಳಿದರು. ಅಷ್ಟೇ ಅಲ್ಲ, ಸತ್ತವರು ಶಾಶ್ವತ ನಿದ್ರೆಗೆ ಹೋಗಿದ್ದಾರೆ ಅಥವಾ ಅವರು ಮರಳಿ ಬಾರದ ಲೋಕಕ್ಕೆ ಹೋಗಿದ್ದಾರೆ ಎಂದು ನಾವು ಹೇಳುತ್ತೇವೆ. ಅವರು ಯಾವ ಜಗತ್ತಿಗೆ ಹೋಗಿದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ ಅಥವಾ ಎಲ್ಲಿ ಏನು ಮಾಡುತ್ತಿದ್ದಾರೆ ಎಂಬುದು ನಮಗೆ ತಿಳಿದಿಲ್ಲ. ಕರ್ತನು ಲಾಜರನ ಬಳಿಗೆ ಬಂದಾಗ ಅದು ನಾಲ್ಕು ದಿನಗಳಾಗಿದ್ದವು. ಆದರೆ ಲಾಜರನು ನಾಲ್ಕು ದಿನಗಳ ಕಾಲ ಆಗಿತ್ತು ಸತ್ತು. ಆಗ ಲಾಜರನ ಮನೆಯವರಿಗೆ, ಲಾಜರನು ಮತ್ತೆ ಬದುಕುವನೆಂದು ನೀವು ನಂಬುತ್ತೀರೋ? ಅವರು ಹೌದು, ಅವನು ಅವನು ಪುನರುತ್ಥಾನಗೊಳ್ಳುತ್ತಾನೆ ಎಂದು ಭಾವಿಸಿದರು. ಆದರೆ ಅವರು ಪುನರುತ್ಥಾನದ ದಿನದಂದು ಎಂದು ಭಾವಿಸಿದರು. ಆ ಸಂದರ್ಭದಲ್ಲಿ ಯೇಸು ಕ್ರಿಸ್ತನು ಹೇಳುತ್ತಿದ್ದಾರೆ, ಪುನರುತ್ಥಾನವೂ ಜೀವವೂ ನಾನೇ ಎಂದು ಹೇಳಿದರು. ಆತನೇ ಸತ್ತವರನ್ನು ಸತ್ತವರೊಳಗಿಂದ ಎಬ್ಬಿಸಬಲ್ಲವನು, ಸತ್ತವರನ್ನು ಜಯಿಸಬಲ್ಲವನು. ಆದುದರಿಂದ ಅವನು ಜನ್ಮ ನೀಡಬಹುದು, ಕೊಲ್ಲಬಹುದು ಮತ್ತು ಅವರನ್ನು ಮತ್ತೆ ಜೀವಂತಗೊಳಿಸಬಹುದು. ಆದುದರಿಂದ ಲಾಜರನೇ ಎದ್ದು ಬಾ ಎಂದಾಗ ಲಾಜರನು ಎದ್ದು ಬಂದನು, ಬದುಕಿದನು. ಸತ್ತು ಹೋದ ನಾಲ್ಕು ದಿನಗಳ ನಂತರ ಹೊರಗೆ ಬಂದನು. ಕಾರ್ಯಕ್ರಮ ಮುಗಿದ ನಂತರ ಅನೇಕರು ಅನೇಕ ವಿಷಯಗಳನ್ನು ಹೇಳಿದರು. ಕೆಲವರು ಒಳ್ಳೆಯ ಮಾತುಗಳನ್ನು ಹೇಳಿದರು, ಕೆಲವರು ಕೆಟ್ಟ ಮಾತುಗಳನ್ನು ಹೇಳಿದರು. ಅಷ್ಟೇ. ಕ್ರಿಸ್ತನು ಹೋದ ಮೇಲೆ ಲಾಜರನು ಕೇಳದೆ ಇರುತ್ತಾರಾ? ಲಾಜರನಿಗೆ ಏನಾದರೂ ತಿಳಿದಿದೆಯಾ? ಇಲ್ಲ. ಯಾಕೆ ಎಂದರೆ ಸತ್ತು ಹೋದ ಮೇಲೆ ಏನಾಗುತ್ತದೆ ಎಂಬುದು ಆತ್ಮಕ್ಕೆ ಸಂಬಂಧಿಸಿಲ್ಲ. ಏನಾಗುತ್ತದೆ ಎಂಬುದು ಆತ್ಮಕ್ಕೆ ತಿಳಿದಿಲ್ಲ. ನಾಲ್ಕು ದಿನಗಳ ನಂತರ ಸಾವಿನಿಂದ ಹೊರಬಂದ ಏಕೈಕ ವ್ಯಕ್ತಿ ಲಾಜರನು. ಸತ್ತವರ ಆತ್ಮ ಎಲ್ಲಿಗೆ ಹೋಗುತ್ತದೆ, ಅದು ಎಲ್ಲಿ ಉಳಿಯುತ್ತದೆ, ಲಾಜರನಿಗೆ ಮಾತ್ರ ಗೊತ್ತಿರಬೇಕು. ಆದರೆ ಲಾಜರನಿಗೂ ತಿಳಿದಿರಲಿಲ್ಲ. ಅಂದರೆ ಲಾಜರನ ಆತ್ಮವೂ ಸಹ ವಿಶ್ರಾಂತಿ ಪಡೆಯುತ್ತಿತ್ತು. ಅಂದರೆ ಅದು ಕಾಯುತ್ತಿದೆ, ಅಂದರೆ ಅದು ನಿದ್ರಿಸುತ್ತಿದೆ. ಆದರೆ ಈ ಆತ್ಮಗಳು ಎಲ್ಲಿ ವಿಶ್ರಾಂತಿ ಪಡೆಯುತ್ತವೆ ಮತ್ತು ಸಾವಿನ ನಂತರ ಎಲ್ಲಿ ಕಾಯುತ್ತವೆ? ಅವರು ಭೂಮಿಯ ಮೇಲೆ ಅಲೆದಾಡುತ್ತಾರೆಯೇ ಅಥವಾ ನಮ್ಮೊಂದಿಗೆ ಉಳಿಯುತ್ತಾರೆಯೇ? ಪರಲೋಕಕ್ಕೆ ಹೋಗುತ್ತಾರಾ ಅಥವಾ ನರಕಕ್ಕೆ ಹೋಗುತ್ತಾರಾ ಎಂದು ಆಲೋಚಿಸಿದರೆ ಸತ್ತು ಹೋದ ಮೇಲೆ ಆತ್ಮವು ಇರುವ ಮೃತ್ಯು ಲೋಕವು ದೇವರ ನ್ಯಾಯ ತೀರ್ಪು ನಡೆಯುವವರೆಗೂ ಕಾಯುತ್ತಿರುತ್ತಾವೆ, ನಿದ್ರಿಸುತ್ತಾನೇ ಇರುತ್ತಾರೆ. ಆದರೆ ಎಲ್ಲಿ ಇರುತ್ತಾರೆ ಎಂದು ನೋಡಿದರೆ ಅವರು ಪರಲೋಕಕ್ಕೂ ಹೋಗುವುದಿಲ್ಲ, ನರಕಕ್ಕೂ ಹೋಗುವುದಿಲ್ಲ. ಆತ್ಮಗಳು ನೆಲೆಸುವ ಸ್ಥಳಗಳು ನಾಲ್ಕು ವಿಧಗಳಿವೆ. ಇವೆಲ್ಲವನ್ನು ಬೆರೆಸಿ ಶಿಯೋಲ್ ಎನ್ನುತ್ತಾರೆ. ಇದನ್ನು ಕುರಿತು ಮೊಟ್ಟ ಮೊದಲಾಗಿ ಯಾಕೋಬನು ಪ್ರಸ್ತಾಪಿಸುತ್ತಾನೆ. ಆದಿಕಾಂಡ ಮೂವತ್ತೇಳನೇ ಅಧ್ಯಾಯ ಮೂವತ್ತೈದನೇ ವಾಕ್ಯದಲ್ಲಿ, ನಾನು ಹೀಗೆ ಹಂಬಲಿಸುತ್ತಾ ನನ್ನ ಮಗನಿರುವ ಪಾತಾಳವನ್ನು ಸೇರುವೆನು ಅಂದನು. ಹೀಗೆ ತಂದೆಯು ಮಗನಿಗೋಸ್ಕರ ಅಳುತ್ತಿದ್ದನು. ಅಂದರೆ ಮೃತರ ಲೋಕವು ಒಂದು ಇದೆ ಎಂದು ನಮಗೆ ಅರ್ಥವಾಗುತ್ತದೆ. ಅದನ್ನು ಇಂಗ್ಲಿಶಿನಲ್ಲಿ ಶಿಯೋಲ್ ಎಂದು ಕರೆಯುತ್ತಾರೆ. ಮೃತ್ಯುಲೋಕ ಎಂದರೆ ಒಂದೇ ಅಲ್ಲ, ಅದರಲ್ಲಿ ನಾಲ್ಕು ಭಾಗಗಳು ಇವೆ. ಮೃತ್ಯುಲೋಕವು ಪರಿಶುದ್ಧ ಗ್ರಂಥ ಆಧಾರವಾಗಿ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. ಪಾತಾಳ, ಸೆರೆ, ಅಧೋಲೋಕ, ಕತ್ತಲೆಯ ಗುಂಡಿ. ಈ ರೀತಿಯಾಗಿ ಸತ್ತವರ ಈ ಪ್ರಪಂಚವನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸಲಾಗಿದೆ. ಆದಾಗ್ಯೂ ಇದರಲ್ಲಿ ಮೊದಲನೆಯದಾಗಿ ಪಾತಾಳ ಎಂಬುದು ಆದಾಮನಿಂದ ಇಂದಿನವರೆಗೂ ಎಲ್ಲ ಪಾಪಿಗಳು ಮರಣದ ನಂತರ ಕಾಯುವ ಸ್ಥಳವಾಗಿದೆ. ಇದು ಯಾತನೆಯ ಬಹಳ ನೋವಿನ ಸ್ಥಳವಾಗಿದೆ. ಲೂಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯದಲ್ಲಿ ಐಶ್ವರ್ಯವಂತನು ಭಿಕ್ಷುಗಾರನಾದ ಲಾಜರನ ಕಥೆಯಲ್ಲಿ ಐಶ್ವರ್ಯವಂತನು ಇಲ್ಲಿಯೇ ಯಾತನೆ ಪಡುತ್ತಿದ್ದಾನೆ. ಏಕೆಂದರೆ ಪಾತಾಳದಲ್ಲಿ ಯಾತನೆಗಳು, ಹಲ್ಲು ಕಡಿಯುವುದು ಮತ್ತು ಅಸಹನೀಯ ಶಿಕ್ಷೆಗಳಂತಹ ನೋವುಗಳು ಅವರಿಗೆ ಕಾಯುತ್ತಿವೆ. ಲೂಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ಮೂರನೇ ವಾಕ್ಯದಲ್ಲಿ ಅವನು ಪಾತಾಳದೊಳಗೆ ಯಾತನೆ ಪಡುತ್ತಾ ಇರುವಲ್ಲಿ ಕಣ್ಣೆತ್ತಿ ದೂರದಿಂದ ಅಬ್ರಾಮನನ್ನು ಇವನ ಎದೆಗೆ ಒರಗಿಸಿಕೊಂಡಿದ್ದ ಲಾಜರನನ್ನು ನೋಡಿ, ಅಂದರೆ ಈ ಐಶ್ವರ್ಯವಂತನು ಈ ಪಾತಾಳದಲ್ಲಿ ಬಾಧೆ ಪಡುತ್ತಿದ್ದಾನೆ ಎಂದು ಅರ್ಥವಾಗುತ್ತದೆ. ಆದರೆ ಪ್ರತಿಯೊಬ್ಬ ದುಷ್ಟ ವ್ಯಕ್ತಿಗಳು ಪಾತಾಳಕ್ಕೆ ಹೋಗಿ ಕಾಯಬೇಕಾಗುತ್ತದೆ. ಪಾಪಿಗಳು ಆದ ಎಲ್ಲರೂ ಕೂಡ ಅನುಭವಿಸಬೇಕು. ತೀರ್ಪು ಪುನರುತ್ಥಾನದವರೆಗೂ ಕೂಡ ಇವರು ಬಾಧೆಗಳನ್ನು ಅನುಭವಿಸಲೇಬೇಕು. ಎರಡನೆಯದು ಸೆರೆ. ಆದಮನು ಮೊದಲುಗೊಂಡು ಯೇಸು ಕ್ರಿಸ್ತನ ಪುನರುತ್ಥಾನದವರೆಗೂ ಕೂಡ ಸತ್ತವರೆಲ್ಲರೂ ಹಳೆಯ ನಿಬಂಧನೆಯ ಭಕ್ತರು ಇವರ ಸ್ಥಳ. ಇದನ್ನು ಅಬ್ರಹಾಮನ ಎದೆ ಎಂದು ಕೂಡ ಕರೆಯುತ್ತಿದ್ದಾರೆ. ಇದನ್ನು ಸೆರೆ ಎನ್ನುತ್ತಾರೆ. ಲೂಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ ಅಬ್ರಹಾಮನ ಎದೆ ಎಂದು ಹೇಳಲ್ಪಟ್ಟಿದೆ. ಅಬ್ರಹಾಮನ ಎದೆ ಎಂದರೆ ಅಬ್ರಹಾಮನ ಭುಜದ ಮೇಲೆ ಕುಳಿತುಕೊಳ್ಳುವುದು ಅಲ್ಲ, ಅಬ್ರಹಾಮನ ವಾಸಿಸುವ ಪ್ರದೇಶ ಎಂದರ್ಥ. ಮೂರನೆಯ ಭಾಗ ಅಧೋಲೋಕ. ಪಾತಾಳವು ಸೆರೆಗೂ ನಡುವೆ ಈ ಅಧೋಲೋಕವೂ ಇದೆ. ದೇವರ ಆಳ್ವಿಕೆಯ ಸಾವಿರ ವರ್ಷದ ಸಮಯದಲ್ಲಿ ಸೈತಾನನನ್ನು ಬಂಧಿಸಿ ಇಡುವ ಸ್ಥಳ. ಪ್ರಕಟಣೆಯ ಗ್ರಂಥ ಇಪ್ಪತ್ತನೇ ಅಧ್ಯಾಯ ಮೊದಲನೆಯ ಮೂರು ವಾಕ್ಯಗಳನ್ನು ನೋಡಿದರೆ, ಆಗ ಒಬ್ಬ ದೇವದೂತನು ಅಧೋಲೋಕದ ಬೀಗದ ಕೈಯನ್ನು ದೊಡ್ಡ ಸರಪಣಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಪರಲೋಕದಿಂದ ಇಳಿದು ಬರುವುದನ್ನು ಕಂಡೆನು. ಅವನು ಪಿಶಾಚನೂ ಸೈತಾನನೂ ಆಗಿರುವ ಪುರಾತನ ಸರ್ಪವೆಂಬ ಘಟಸರ್ಪವನ್ನು ಹಿಡಿದು ಸಾವಿರ ವರುಷ ಬಂಧನದಲ್ಲಿಟ್ಟನು. ಜನಗಳು ಮರುಳುಗೊಳಿಸದ ಹಾಗೆ ದೇವದೂತನು ಅವನನ್ನು ಅಧೋಲೋಕದಲ್ಲಿ ದೊಬ್ಬಿ ಬಾಗಿಲನ್ನು ಮುಚ್ಚಿ ಅದಕ್ಕೆ ಮುದ್ರೆ ಹಾಕಿದನು. ಆ ಸಾವಿರ ವರ್ಷಗಳಾದ ಮೇಲೆ ಅವನಿಗೆ ಸ್ವಲ್ಪ ಕಾಲ ಬಿಡುಗಡೆಯಾಗಬೇಕು ಎಂದು ಇರುತ್ತದೆ. ಲೂಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯವನ್ನು ನೋಡಿದರೆ, ಇದು ಮಾತ್ರವಲ್ಲದೆ ನಮಗೂ ನಿಮಗೂ ನಡುವೆ ದೊಡ್ಡದೊಂದು ಡಂಗೂರ ಸ್ಥಾಪಿಸಿಯದೆ, ಆದ ಕಾರಣ ಈ ಕಡೆಯಿಂದ ನಿಮ್ಮ ಬಳಿಗೆ ಹೋಗಬೇಕೆಂದಿರುವವರು ಹೋಗಲಾರರು ಮತ್ತು ಆ ಕಡೆಯಿಂದ ನಮ್ಮ ಬಳಿಗೆ ಯಾರೂ ದಾಟುವುದಕ್ಕಾಗದು ಅಂದನು ಎಂಬ ವಾಕ್ಯವನ್ನು ಓದುತ್ತೇವೆ. ಪಾತಾಳಕ್ಕೂ ಸೆರೆಗೂ ಮಧ್ಯೆ ಇರುವ ಈ ಅಧೋಲೋಕವು ಈ ಎರಡು ವಾಕ್ಯಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಇನ್ನು ನಾಲ್ಕನೆಯ ಭಾಗ ಕತ್ತಲೆಯ ಗುಂಡಿ. ಪಾಪವು ಮಾಡಿದ ದೇವದೂತರನ್ನು ಬಂಧಿಸಿ ಇಡುವ ಸ್ಥಳ.
ಪೇತ್ರನು ಬರೆದ ಎರಡನೆಯ ಪತ್ರಿಕೆ ಎರಡನೆಯ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ದೇವದೂತರು ಪಾಪ ಮಾಡಿದಾಗ ದೇವರು ಅವರನ್ನು ಸುಮ್ಮನೆ ಬಿಡದೆ ನರಕಕ್ಕೆ ದೊಬ್ಬಿ ನ್ಯಾಯ ತೀರ್ಪನ್ನು ಹೊಂದುವುದಕ್ಕೆ ಇಡಲ್ಪಟ್ಟವರಾಗಿರಬೇಕೆಂದು ಕತ್ತಲೆ ಗುಂಡಿಗಳಿಗೆ ಒಪ್ಪಿಸಿದರು ಎಂದು ಇರುತ್ತದೆ. ಆದರೆ ದೇವದೂತರು ತಪ್ಪು ಮಾಡಿದರೆ ಇಲ್ಲವೆಂದರೆ ಪಾಪ ಮಾಡಿದರೆ ಕತ್ತಲೆ ಗುಂಡಿಗೆ ದೊಬ್ಬಿ ಬಿಡು ದೊಬ್ಬಿ ಬಿಡುತ್ತಾರೆ ಎಂದರ್ಥ. ಹಾಗೆ ಯೂದನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಆರನೇ ವಾಕ್ಯವನ್ನು ನೋಡಿದರೆ ತಮ್ಮ ದೊರೆತನವನ್ನು ಕಾಪಾಡದೆ ತಮಗೆ ತಕ್ಕ ವಾಸಸ್ಥಾನವನ್ನು ಬಿಟ್ಟು ದೇವದೂತರಿಗೆ ದೇವರು ನಿತ್ಯವಾದ ಬೇಡಿಗಳನ್ನು ಹಾಕಿ ಮಹಾದಿನದಲ್ಲಿ ಆಗುವ ದಂಡನೆಯ ತೀರ್ಪಿಗಾಗಿ ಅವರನ್ನು ಕತ್ತಲೆಯೊಳಗೆ ಇಟ್ಟಿದ್ದಾರೆ. ಈ ಎರಡು ವಾಕ್ಯಗಳನ್ನು ಹಿಡಿದು ಕತ್ತಲೆ ಗುಂಡಿ, ತಪ್ಪು ಮಾಡಿದವರು, ಪಾಪ ಮಾಡಿದ ದೇವದೂತರನ್ನು, ಮಾತನ್ನು ಕೇಳದೆ ಇರುವ ದೇವದೂತರನ್ನು ಬಂಧಿಸಿ ಇಡು ಇಡುತ್ತಾರೆ ಎಂದರ್ಥ. ಆದರೆ ಈ ನಾಲ್ಕು ಭಾಗಗಳಲ್ಲಿ ಈ ಸೆರೆ ಎಂಬ ಸ್ಥಳ ಸತ್ತ ಹಳೆಯ ನಿಬಂಧನೆಯ ಭಕ್ತರಿಗೋಸ್ಕರ ಸಿದ್ಧ ಮಾಡಲ್ಪಟ್ಟಿದೆ. ಆದಾಮನನ್ನು ಮೊದಲುಗೊಂಡು ಯೇಸುಕ್ರಿಸ್ತನ ಮರಣದವರೆಗೂ ಸತ್ತ ಹಳೆಯ ನಿಬಂಧನೆ ಎಲ್ಲ ಭಕ್ತರು ಈ ಸ್ಥಳದಲ್ಲಿದ್ದರು. ಆದರೆ ಯೇಸು ಕ್ರಿಸ್ತನು ಸತ್ತು ಹೋದಾಗ ಸತ್ತವರ ಸೆರೆಮನೆಯೆಂದು ಕರೆಯಲ್ಪಡುವ ಈ ಸ್ಥಳಕ್ಕೆ ಹೋಗಿ ಅವರಿಗೆ ಸುವಾರ್ತೆಯನ್ನು ಸಾರಿ ಅವರೆಲ್ಲರನ್ನು ತನ್ನೊಂದಿಗೆ ಕರೆದೊಯ್ದು ಪರದೇಸಿಯಲ್ಲಿ ಕೂರಿಸಿದರು. ಪೇತ್ರನಿಗೆ ಬರೆದ ಮೊದಲನೆಯ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ ನೋಹನನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದರು ಎಂಬ ವಾಕ್ಯವು ನಮಗೆ ಕಾಣಿಸುತ್ತದೆ. ಕೀರ್ತನೆಗಳು ಅರವತ್ತೆಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯವನ್ನು ಓದಿರಿ. ನೀನು ಜಯಿಸಿದ ಬಹು ಜನರನ್ನು ಸೆರೆ ಹಿಡುಕೊಂಡು ಹೋದೆ ಎಂದು ಇದೆ. ಹಾಗೆ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯವನ್ನು ಕೂಡ ಓದಿರಿ. ಆತನು ಉನ್ನತ ಸ್ಥಾನಕ್ಕೆ ಏರಿದಾಗ ತಾನು ಜಯಿಸಿದ ಬಹು ಜನರನ್ನು ಸೆರೆ ಹಿಡುಕೊಂಡು ಹೋಗಿ ಮನುಷ್ಯರಿಗೆ ದಾನ ಮಾಡಿದನು. ಹಾಗೆ ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಾಕ್ಯವನ್ನ ಓದಿರಿ. ಕರ್ತನ ಆತ್ಮವು ನನ್ನ ಮೇಲೆ ಅದೇ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು, ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು ಮತ್ತು ಕುರುಡರಿಗೆ ಕಣ್ಣು ಬರುವುದನ್ನು ಪ್ರಸಿದ್ಧಿಪಡಿಸುವುದಕ್ಕೂ ಮನ ಮುರಿದವರನ್ನು ಬಿಡಿಸಿ ಕಳುಹಿಸುವುದಕ್ಕೂ ಕರ್ತನು ನೇಮಿಸುವನು. ಶುಭ ವರ್ಷವನ್ನು ಪ್ರಚುರಪಡಿಸುವುದಕ್ಕೂ ಎಂಬ ವಾಕ್ಯವನ್ನು ಓದಿದ್ದೀರಾ? ಸೆರೆಯಲ್ಲಿ ಇರುವವರಿಗೆ ಬಿಡುಗಡೆ ಅಂದರೆ ಸೆರೆಯಲ್ಲಿ ಇದ್ದವರಿಗೆ, ಹಳೆಯ ನಿಬಂಧನೆಯ ಭಕ್ತರಿಗೆ ಬಿಡುಗಡೆ ದೊರಕಿದೆ ಎಂಬ ವಾಕ್ಯವು ನಮಗೆ ಅರ್ಥವಾಗುತ್ತದೆ. ಹಳೆಯ ನಿಬಂಧನೆಯ ವಾಕ್ಯವು ಯೆಶಾಯನ ಗ್ರಂಥ ಅರವತ್ತೊಂದನೇ ಅಧ್ಯಾಯವನ್ನು ನೋಡಿದರೆ ಸೆರೆಯಲ್ಲಿ ಇರುವವರಿಗೆ ಬಿಡುಗಡೆ ದೊರಕಿತು ಎಂದರ್ಥ. ಕೆಲವರು ಇದನ್ನು ಪರದೈಸಿ ಎಂದು ಭಾವಿಸುತ್ತಾರೆ. ಆದರೆ ದಯಮಾಡಿ ಒಂದು ವಿಷಯವನ್ನು ಗಮನಿಸಿರಿ. ಪಾತಾಳ, ಸೆರೆ, ಅಧೋಲೋಕ, ಕತ್ತಲೆಯ ಗುಂಡಿ ಈ ನಾಲ್ಕು ಸತ್ತವರ ಪ್ರಪಂಚದ ಭಾಗಗಳಾಗಿ ಭೂಮಿಯ ಮೇಲೆ ಮೃತ್ಯುಲೋಕವು ಅಂತರ್ಭಾಗಗಳಾಗಿ ಇವೆ. ಆದರೆ ಪರದೈಸಿ ಎಂಬುದು ಭೂಮಿಗೆ ದೂರವಾಗಿದೆ, ಭೂಮಿಗೆ ಸಂಬಂಧಿಸಿದ್ದು ಅಲ್ಲ. ಯೇಸುಕ್ರಿಸ್ತನು ಆರೋಹಣವಾಗುವಾಗ ಮೃತರ ಲೋಕದಲ್ಲಿ ಇದ್ದಂತಹ ಈ ಸೆರೆ ಎಂಬ ಸ್ಥಳದಲ್ಲಿ ಇದ್ದವರನ್ನು ಆತನೊಂದಿಗೆ ಪರದೈಸಿಗೆ ತೆಗೆದುಕೊಂಡು ಹೋದರು. ಅವರಿಗಾಗಿ ವಿಶೇಷ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಸೆರೆಯನ್ನೇ ಪರದೈಸಿಯಾಗಿ ಭಾವಿಸುತ್ತಾರೆ ತುಂಬ ಜನ.
ಹಳೆಯ ನಿಬಂಧನೆಯ ವಾಕ್ಯದಲ್ಲಿ ಈ ಮೊದಲು ಯಾವಾಗಲೂ ಕೂಡ ಪರದೈಸಿಯ ಬಗ್ಗೆ ಎಲ್ಲಿಯೂ ಪ್ರಸ್ತಾಪಿಸಲ್ಪಡಲಿಲ್ಲ. ಪರದೇಶಿಯೂ ಇಲ್ಲ. ಯೇಸು ಕ್ರಿಸ್ತನ ನಂತರ ಸತ್ತು ಹೋದವರು ಎಲ್ಲರೂ ಕೂಡ ಪರಿಶುದ್ಧರು, ನೀತಿವಂತರು ಆದವರು ಪರದೈಸಿಯಲ್ಲಿ ಇರುತ್ತಾರೆ. ಅವರಿಗೋಸ್ಕರ ಪ್ರತ್ಯೇಕವಾಗಿ ಸಿದ್ಧವಾಗಿದೆ ಇದೇ ಪರದೈಸಿ. ಸತ್ತವರು ಎಲ್ಲಿ ಇರುತ್ತಾರೆ, ಏನು ಮಾಡುತ್ತಾರೆ, ಪರದೈಸಿಗೆ ಯಾರು ಹೋಗುತ್ತಾರೆ, ಇನ್ನು ಅನೇಕವಾದ ಸಂಗತಿಗಳು ನೀವು ತಿಳಿದುಕೊಳ್ಳುವ ಅವಕಾಶಗಳು ಇವೆ. ಇನ್ನೊಂದು ವಿಷಯವೇನು ಎಂದರೆ, ಈ ಭೂಮಿಗೆ ಸಂಬಂಧವಿಲ್ಲದ ಸ್ಥಳವನ್ನು ಪರದೈಸಿಗೆ ಸೂಚಿಸುತ್ತದೆ. ಮನುಷ್ಯರು ಸತ್ತು ಹೋದ ಮೇಲೆ ನೆಲೆಸುವ ಆತ್ಮಗಳು. ಭೂಮಿಗೆ ಸಂಬಂಧಿಸಿದವು ನಾಲ್ಕು ಭಾಗಗಳಾಗಿ ಇವೆ. ಮೊದಲನೆಯದು ಪಾತಾಳ, ಎರಡನೆಯದು ಸೆರೆ, ಮೂರನೆಯದು ಅಧೋಲೋಕ, ನಾಲ್ಕನೆಯದು ಕತ್ತಲೆಯ ಗುಂಡಿ ಅನ್ನುವಂತಹ ನಾಲ್ಕು ಭಾಗಗಳು ಇದ್ದಾವೆ. ಈ ನಾಲ್ಕು ಭಾಗಗಳನ್ನು ಬೆರೆಸಿ ಮೃತ್ಯು ಲೋಕ ಎನ್ನುತ್ತಾರೆ, ಶಿಯೋಲ್ ಎನ್ನುತ್ತಾರೆ. ಇದು ಭೂಮಿಯಲ್ಲೇ ಇದೆ. ಮನುಷ್ಯನು ಸತ್ತು ಹೋದ ಮೇಲೆ ಗ್ರಹಿಸಲಾಗದ ವಿಚಿತ್ರವಾದ ಪ್ರಶ್ನೆ, ಸತ್ತು ಹೋದ ಮೇಲೆ ಎಲ್ಲಿಗೆ ಹೋಗುತ್ತಾನೆ, ಏನಾಗುತ್ತಾನೆ, ಆತ್ಮ ಎಲ್ಲಿ ಸಂಚರಿಸುತ್ತದೆ, ಎಲ್ಲಿ ಇರುತ್ತದೆ ಎಂದು ಶತಮಾನಗಳಿಂದ ಮತ್ತು ದಶಕಗಳಿಂದ ಈ ಪ್ರಶ್ನೆ ಚಿಂತೆಗೀಡು ಮಾಡಿದೆ. ಈ ಪ್ರಶ್ನೆಗೆ ಯಾರಾದರೂ ಉತ್ತರ ನೀಡಬೇಕಾದರೂ ಸತ್ತವನು ಬದುಕಿ ಬಂದು ಹೇಳಬೇಕು. ಆದರೆ ಸತ್ತು ಹೋದ ಲಾಜರನು ನಾಲ್ಕು ದಿನಗಳ ಬಳಿಕ ಬಂದರೂ ಕೂಡ ಆತನು ಏನು ಹೇಳಿದನು, ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಅಂತಹ ಆಳವಾದ ದೇವರ ಜ್ಞಾನವನ್ನು ಮಹಾಜ್ಞಾನವಾಗಿ ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ. ಬೈಬಲ್ ಗ್ರಂಥವನ್ನು ಎಚ್ಚರಿಕೆಯಿಂದ ಧ್ಯಾನಿಸಿದರೆ ಸಮಸ್ತ ಜ್ಞಾನವನ್ನು ಮುಂದೆ ಇಡುತ್ತಾರೆ ದೇವರು. ಸತ್ತು ಹೋದ ಆತ್ಮಕ್ಕೆ ಏನು ತಿಳಿಯುವುದಿಲ್ಲ, ಸತ್ತು ಹೋದ ಮೇಲೆ ಏನು ಮಾಡಲಾರನು, ಸತ್ತು ಹೋದ ಆತ್ಮಕ್ಕೆ ಏನು ತಿಳಿಯುವುದಿಲ್ಲ, ಬಲವೂ ಇರುವುದಿಲ್ಲ, ಯಾವ ಶಕ್ತಿಯೂ ಇರುವುದಿಲ್ಲ. ತುಂಬ ಕಾಲದಿಂದ ಕತೆಗಳಾಗಿ ಹೇಳುತ್ತಿದ್ದಾರೆ, ಅದು ಊಹಿಸಿ ಹೇಳುತ್ತಿದ್ದಾರೆ ಹೊರತು ಅದು ನಿಜವಲ್ಲ. ಆದರೆ ನಾವು ಬದುಕಿರುವ ಕೆಲವು ದಿನಗಳು ಮಾತ್ರವೇ ನಿಜವಾಗಿದೆ. ಜೀವಂತವಾಗಿರುವ ಈ ಕೆಲವು ದಿನಗಳೇ ದೇವರು ಕೊಟ್ಟ ಮಹಾಭಾಗ್ಯ, ದೊಡ್ಡ ಅವಕಾಶ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ಈ ಪಾತಾಳ ಲೋಕದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲವೆಂದರೆ ಮತ್ ಮತ್ತೆ ಪುನರುತ್ಥಾನದವರೆಗೂ ಕೂಡ ಇದೇ ಪಾತಾಳದಲ್ಲಿ ಐಶ್ವರ್ಯವಂತನು ಅನುಭವಿಸಿದ ಚಿತ್ರಹಿಂಸೆಯ ಪಾಲಾಗುತ್ತೀರಾ. ತೀರ್ಪು ನಡೆಯುವವರೆಗೂ ಕೂಡ ಅನುಭವಿಸುತ್ತೀರಾ. ತೀರ್ಪಿನ ನಂತರ ಶಿಕ್ಷೆ ಹೋಗುತ್ತದಾ ಎಂದರೆ ಯಾರಿಗೆ ಗೊತ್ತು ಯಾವ ಶಿಕ್ಷೆಗೆ ಒಳಗಾಗುತ್ತೀರೋ. ಬದುಕುವ ದಿನವೆಲ್ಲ ಎಚ್ಚರಿಕೆಯಿಂದ ಬದುಕಿರಿ. ದೇವರು ತಯಾರು ಮಾಡಿಕೊಂಡಿರುವುದು ನಿತ್ಯವೂ ಆತನ ಬಳಿಯಲ್ಲಿ ಇರುವುದಕ್ಕೆ, ಆತನ ಜೊತೆಯಲ್ಲಿ ಬದುಕುವುದಕ್ಕೆ. ಆದರೆ ಅಪವಾದಿಯು ಅದನ್ನು ಅರಿದು ಪಾಪದ ಮೂಲಕ ಸಂಭವಿಸುವ ಮರಣವನ್ನು ಎಲ್ಲರೂ ಹೊಂದಿಕೊಳ್ಳುವಂತೆ ಆಗಿದೆ. ತುಂಬ ಜನ ತಮಾಷೆ ಮಾಡುತ್ತಾರೆ, ಪಾಪದ ಮೂಲಕ ಬರುವ ಸಂಬಳ ಏನು ಎಂದರೆ ಮರಣ ಎಂದು ಓದಿಕೊಳ್ಳುತ್ತಾರೆ. ಆದರೆ ಎಲ್ಲರೂ ಸಾಯುತ್ತಿದ್ದಾರೆ, ಎಲ್ಲರೂ ಮರಣವನ್ನು ಹೊಂದಿಕೊಳ್ಳುತ್ತಿದ್ದಾರೆ. ಅವರು ನೀತಿವಂತರು, ಪರಿಶುದ್ಧರು, ಪಾಪಾತ್ಮರು ಎಂದರೆ ಏನು?
ನಿಮ್ಮ ಜನ್ಮ ಪಾಪದ ಮೂಲಕ ಬಂದಿದೆ, ಆದುದರಿಂದ ಮರಣ ಎಂಬುದು ಸಂಭವಿಸುತ್ತದೆ. ನೀವು ಮಾಡಿದ ಕರ್ಮ ಪಾಪಗಳಿಗೆ ನ್ಯಾಯ ತೀರ್ಪು ನಡೆಯುತ್ತದೆ. ಆದರೆ ಅಲ್ಲಿಯವರೆಗೂ ಕೂಡ ಯಾತನೆ ಅನುಭವಿಸುವುದು ಅಗತ್ಯವಿಲ್ಲವಲ್ಲ. ದೇವರು ನಮಗೆ ನೀಡಿದ ಈ ಆತ್ಮವು ಮಹಾ ಆತ್ಮವಾಗಿದೆ, ನಿತ್ಯವೂ ಜೀವಿಸುವ ಆತ್ಮ. ನಿತ್ಯವೂ ಜೀವಿಸುವ ಈ ಆತ್ಮವು ಎಲ್ಲಿ ಜೀವಿಸುತ್ತದೆ ಎಂದರೆ ದೇವರ ಬಳಿಯಲ್ಲಿಯೇ ಜೀವಿಸುತ್ತದೆ. ದೇವರು ಅದಕ್ಕಾಗಿಯೇ ಈ ಆತ್ಮವನ್ನು ಅನುಗ್ರಹಿಸಿದರು. ಆದರೆ ನಿತ್ಯ ಜೀವವನ್ನು ಎಲ್ಲರೂ ಕೂಡ ಕಳೆದುಕೊಳ್ಳುತ್ತಿದ್ದೇವೆ. ನಿತ್ಯ ಜೀವವನ್ನು ಹೊಂದಿಕೊಳ್ಳುವುದು ಹೇಗೆ? ಆ ನಿತ್ಯ ಜೀವವನ್ನು ಹೊಂದಿಕೊಳ್ಳುವುದಕ್ಕೆ ಆತನು ಆತ್ಮವನ್ನು ಕಳುಹಿಸಿಕೊಟ್ಟರು ಎಂದು ಮಾತ್ರ ಜ್ಞಾಪಕಕ್ಕೆ ತಂದುಕೊಳ್ಳಿರಿ. ನಿತ್ಯವೂ ಜೀವಿಸುವಂಥದ್ದು ನಮ್ಮ ಆತ್ಮ, ಅದು ನಮ್ಮ ಜೀವನಕ್ಕೆ ಆಧಾರವಾಗಿದೆ. ಈ ಭೂಮಿಯ ಮೇಲೆ ನಾವು ಬದುಕುವುದು ಕೆಲವು ದಿನಗಳು ಮಾತ್ರ. ಈ ಅವಕಾಶವು ನಮಗೆ ಇದೆ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ನಿತ್ಯ ಜೀವಿತಕ್ಕೆ ವಾರಸ್ದಾರರು ಆಗೋಣ. ಸತ್ಯವಂತನಾದ ದೇವರು ನಿಮ್ಮಲ್ಲಿ ವಾಸಿಸಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಇತರರಿಗೂ ಶೇರ್ ಮಾಡಿ. ನೀವು ಕೊಡುವ ಒಂದು ಲೈಕ್ ಬೇರೆಯವರಿಗೂ ನೋಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.